ಕೇಕ್ ಶೋ ನೋಡೋ ಸ್ಥಳ ಟೆಂಟ್ ನೋಡಿ, ಒಂದೂವರೆ ಗಂಟೆಗೆ ಈ ರೀತಿ ಮಾಡಿದ್ದಾರೆ. ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತು ಕೇಕ್ ಶೋ ಅಲ್ಲಿ ಟೆಂಟ್ ಬಿಚ್ಚಬೇಕಿತ್ತು, ಅದಕ್ಕೋಸ್ಕರ ಬೆಳಗ್ಗೆ ಹುಡುಗರನ್ನೆಲ್ಲ ಹತ್ತಿಸ್ಕೊಂಡು ಅಲ್ಲಿಗೆ ಬೇಕಾಗಿರೋ ಲೋಡ್ ಎಲ್ಲ ಮಾಡ್ಕೊಂಡು, ಜೊತೆಗೆ ಮಹಾರಾಜ ಗ್ರೌಂಡಲ್ಲಿ ಸಿ ಎಂ ಫಂಕ್ಷನ್ ಇರೋದ್ರಿಂದ ಅಲ್ಲೂ ಕೂಡ ಟೆಂಟ್ ಹಾಕ್ತಾ ಇದ್ದಾರೆ. ಅಲ್ಲಿಗೂ ಲೇಬರು ಮತ್ತು ಮೆಟೀರಿಯಲ್ ಹಾಕ್ಸ್ಕೊಂಡು ಕರ್ಕೊಬಂದು ಮೆಟೀರಿಯಲ್ ಎಲ್ಲ ಇಳ್ಕ್ಬಿಟ್ಟು ನಾನು ಬಂದಿದ್ದೆ ಕೇಕ್ ಶೋಗೆ. ಅಕ್ಕಪಕ್ಕನೇ ಇವೆರಡು ಇರೋದು, ಆಹಾರ ಮೇಳ ಮತ್ತು ಕೇಕ್ ಶೋ ಎರಡು ಅಕ್ಕಪಕ್ಕನೇ ಆಗಿದ್ದು. ನೋಡ್ತಾ ಇರ್ಬೋದು ನೀವು, ಇವಾಗ ಟೆಂಟು ಯಾವ ರೀತಿ ಇತ್ತು ಅದೇ ರೀತಿ ಇದೆ. ಬರ್ತಾ ಬರ್ತಾ ಒಂದೊಂದು ಪಾರ್ಟ್ಸಾಗಿ ಎಲ್ಲ ಬಿಚ್ಚಾಕ್ತಾ ಇದ್ದಾರೆ. ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅಂದರೆ ಇವ್ರಿಗೆ ಅಭ್ಯಾಸ ಆಗ್ಬಿಟ್ಟಿದೆ ಈ ಕೆಲಸದಲ್ಲಿ. ನೋಡಿ, ಹನ್ನೆರಡು ಗಂಟೆ ಒಳಗಡೆ ಸೈಡ್ ವಾಲೆಲ್ಲ ಬಿಚ್ಚಾಕೆ ಬಿಟ್ಟಿದ್ದಾರೆ. ನೋಡ್ತಾ ನೋಡ್ತಿದ್ದಂಗೆ ಫ್ರಂಟ್ ಸೈಡು ಎಲ್ಲ ಬಿಚ್ಚಾಕ್ಬಿಟ್ಟು ಮೂಟೆ ಕೊಟ್ಟಾಕ್ಬಿಟ್ರು. ಎಷ್ಟು ಫಾಸ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಇರೋದೊಂದು ಎಂಟು ಜನ ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಾರೆ. ಹಂಗೆ ಕೆಲವು ಸ್ವಲ್ಪ ಜನ ಹುಡುಗರು ಸೈಡ್ ವಾಲು ಮತ್ತು ಒಂದು ಸೈಡ್ ಬಿಚ್ಚಿರೋ ಟಾರ್ಪಲೆಲ್ಲ ಗಾಡಿಗೆ ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಜೊತೆಗೆ ಒಂದು ಬ್ಯಾಚ್ ಹುಡುಗರು ಮೇಲ್ಗಡೆ ಇರೋ ಟಾರ್ಪಲ್ನೆಲ್ಲ ಬಿಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಜವಾಗ್ಲೂ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾರೆ ಅಂದರೆ ಖುಷಿಯಾಗುತ್ತೆ ಈ ಕೆಲಸ ನೋಡಿದ್ರೆ. ಅಂದರೆ ಇದಕ್ಕೆ ತಕ್ಕಂಗೆ ಪ್ರತಿಫಲ ಇಲ್ಲ ಇಲ್ಲಿರೋ ಹುಡುಗರುಗಳಿಗೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಹೊರಗಡೆ ಸ್ಟೇಟ್ ಅವರು, ಇವ್ರಿಗೆ ತಕ್ಕಂಗೆ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ ಈ ಕೆಲ್ಸಕ್ಕೆ ತಕ್ಕಂಗೆ. ಅದ್ಭುತವಾದ ಕೆಲಸಗಾರರು ಇವರು. ಟೆಂಟ್ ಹೌಸು ಮತ್ತು ಸ್ಟೇಜ್ ವರ್ಕು ಇದ್ರ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ, ಹಗ್ಗ ಕಟ್ಕೊಂಡು ಐದು ನಿಮಿಷಕ್ಕೆಲ್ಲ ಬಿಚ್ಚಿಟ್ಬಿಟ್ರು. ಐದು ನಿಮಿಷಕ್ಕೆ ಫುಲ್ ಅರ್ಧ ಪೋರ್ಷನೇ ಕಂಪ್ಲೀಟ್ ಮಾಡಿಬಿಟ್ರು. ಅಷ್ಟೊಂದು ಫಾಸ್ಟಾಗಿ ಕೆಲಸ ಮಾಡಿದ್ರು. ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ಈ ಥರ ಕೆಲಸ ಮಾಡೋರ್ನೆಲ್ಲ ನೋಡಿದ್ರೆ. ಎಲ್ಲ ಲೋಡ್ ಮಾಡ್ತಾ ಮಾಡ್ತಾ ಅಂತೂ ಇಂತೂ ಊಟದ ಟೈಮ್ ಬೇರೆ ಆಗಿತ್ತು. ಎಲ್ಲ ಕೆಳಗಡೆ ಎಳೆದ್ಬಿಟ್ಟು ಲೋಡ್ ಮಾಡ್ಕೊಂಡ್ರು, ಅದನ್ನು ಫೋಲ್ಡ್ ಮಾಡಿ ಲೋಡ್ ಮಾಡ್ಕೊಂಡ್ರು.
ಅಲ್ಲಿಂದ ಮಹಾರಾಜ ಗ್ರೌಂಡ್ಗೆ ಹೋದ. ಮಹಾರಾಜ ಗ್ರೌಂಡ್ ಹತ್ರ ಹೋದ. ಹೋಗೋರ್ಗೆ ಎರಡು ಕ್ರೇನ್ ಸಹಾಯದಿಂದ ಬೆಳಗ್ಗೆ ಎಲ್ಲ ಫಿಟ್ ಮಾಡಿ ಇಟ್ಟರು ಟೆಂಟ್ ಹೌಸ್ ಮೆಟ್ರಿ ಇದೆಲ್ಲ ಕಂಬಗಳನ್ನೆಲ್ಲ ಎತ್ತಿ ನಿಲ್ಲಿಸ್ತಾಯಿದ್ರು. ಅಲ್ಲಿಂದ ಒಂದು ನಾಲ್ಕು ಜನ ಹುಡುಗರು ಕರ್ಕೊಂಡು ಗೋಡನಿಗೆ ಬಂದು, ಜೊತೆಗೆ ಇವಾಗ ಮಾಡ್ತಾಯಿರೋ ಟೆಂಟ್ ಹೌಸ್ಗೆ ಟಾರ್ಪಲ್ ತಗೋಬೇಕಿತ್ತು. ಅದಕ್ಕೆ ಬಂದು ಗಾಡಿಲಿರೋ ಟಾರ್ಪಲ್ಗಳು ಸೈಡಲ್ಲೆಲ್ಲ ಅನ್ಲೋಡ್ ಮಾಡಿಬಿಟ್ಟು ಇಲ್ಲಿಂದ ಲೋಡ್ ಮಾಡಿಕೊಂಡು ಮತ್ತೆ ಮಹಾರಾಜ ಗ್ರೌಂಡಿಗೆ ಬಂದು. ನಾವು ಅವಾಗಲೇ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಮಾತ್ರ ಮಾಡಿದರು, ಬರೋವ್ರಿಗೆ ಮುಕ್ಕಾಲು ಭಾಗ ಮುಗಿಸೇ ಬಿಟ್ಟಿದ್ರು. ಅಲ್ಲೆಲ್ಲ ಮೆಟೀರಿಯಲ್ ಇಳ್ಕ್ಬಿಟ್ಟು ಮತ್ತೆ ನಾನು ಕೇಕ್ ಶೋ ಹತ್ರ ಹೋಗ್ಬೇಕಾಗಿತ್ತು. ಅಲ್ಲಿ ಹೋದೆ. ಅಲ್ಲೂ ಒಂದು ಸ್ವಲ್ಪ ಸೆಂಟ್ರಿಗೆ ಹಾಕೋ ಪಟ್ಟಿಗಳನ್ನೆಲ್ಲ ತಗೊಂಡು ಬರ್ಬೇಕಾಗಿತ್ತು. ಅದನ್ನು ಲೋಡ್ ಮಾಡಿದ್ರು. ಲೋಡ್ ಮಾಡಿಸ್ಕೊಂಡು ಹಗ್ಗ ಗಿಗ್ಗ ಎಲ್ಲ ನೀಟಾಗಿ ಹಾಕ್ಕೊಂಡು ಚಿಕ್ಕ ಪುಟ್ಟ ಇರೋದನ್ನೆಲ್ಲ ಎತ್ತಾಕ್ಸ್ಕೊಂಡು ಅಲ್ಲಿಂದ ಮತ್ತೆ ಮಹಾರಾಜ ಗ್ರೌಂಡ್ ಕಡೆ ಬಂದ. ಎಲ್ಲ ಫುಲ್ಲು ಆ ಕಡೆ ಇರೋ ಸೆಕ್ಷನ್ನೇ ಮುಗಿಸ್ಬಿಡವ್ರೆ. ಇನ್ನೇನಿಲ್ಲ, ಟಾರ್ಪಲ್ ಹಾಕ್ತಾರೆ ಬೆಳಗ್ಗೆ. ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಾರೆ. ಮತ್ತೆ ಸಿಗೋಣ, ಎಲ್ಲರಿಗೂ ಧನ್ಯವಾದಗಳು.